ಕನ್ನಡವೇ ನಮ್ಮ ಧರ್ಮವಾಗಲಿ, ಕನ್ನಡವೇ ನಮ್ಮ ದೇವರಾಗಲಿ, ತನು ಕನ್ನಡವಾಗಲಿ, ಮನ ಕನ್ನಡವಾಗಲಿ, ನುಡಿ ಕನ್ನಡವಾಗಲಿ, ಭಾಷೆ ಕನ್ನಡವಾಗಲಿ, ನಮ್ಮ ಆಸೆಗಳು ಕನ್ನಡವಾಗಲಿ, ಕನ್ನಡಕ್ಕಾಗಿಯೇ ಜನನವಾಗಲಿ, ಕನ್ನಡಕ್ಕಾಗಿಯೇ ಹಿಂದೆ ಇಲ್ಲಿ ಮರಣವಾಗಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಎನ್ನುತ್ತಾ ಸಗರ ನಾಡಿನ ಹೆಮ್ಮೆಯ ಪವಿತ್ರ ಭೂಮಿಯಾಗಿರ್ತಕ್ಕಂಥ, ಬಹುಶಃ ಸುರಪುರ ಮತ್ತು ಶಹಾಪುರದಲ್ಲಿ ಬಹಳ ಪ್ರೀತಿಯಿಂದಿರ್ತಕ್ಕಂಥ ಈ ಹಳ್ಳಿ ಕನ್ನಳ್ಳಿ. ಈ ಕನ್ನಳ್ಳಿ ಹೆಸರು ಬಹುಶಃ ನಾವಲ್ಲ, ಇಡೀ ರಾಜ್ಯಕ್ಕೆ, ಅಂತಾರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪ್ರಚಾರ ಆಗಿದೆ ಅಂದ್ರೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನೂ ಬೇಕಾಗಿಲ್ಲ. ಬಹುಶಃ ಆವಾಗ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬೆಳವಡಿ ಮಲ್ಲಮ್ಮ ಎಷ್ಟು ಪ್ರಸಿದ್ಧಿಯಾಗಿದ್ರು, ಅಷ್ಟೇ ಪ್ರಸಿದ್ಧಿಯನ್ನ ಕಲಿಯುಗದ ಮಾತಿನ ಮಲ್ಲಮ್ಮಕ್ಕ ಅಷ್ಟೇ ಇವತ್ತಿನ ದಿನ ಪ್ರಸಿದ್ಧಿಯಾಗಿದ್ದಾಳೆ. ಇದು ಒಂದನೇದು. ಹೇಮರೆಡ್ಡಿ ಮಲ್ಲಮ್ಮವರಂತ ಅವಾಗ ಕೇಳ್ತಾ ಇದ್ದೀವಿ, ಬಹುಶಃ ಅವರ ಶಿಷ್ಯರಾಗಿ ಇವತ್ತು ನಮ್ಮ ಕನ್ನಳ್ಳಿ ಮಲ್ಲಮ್ಮಕ್ಕಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ನಾನು ಒಂದ್ ಮಾತು ನನಗೆ ನೆನಪು ಬರ್ತಾ ಇದೆ, ಹಸಿದಾಗ ಊಟ ಮಾಡುವುದು ಪ್ರಕೃತಿ, ಹಸಿವಿಲ್ಲದಾಗ ಊಟ ಮಾಡುವುದು ವಿಕೃತಿ, ಹಸಿವಿದ್ದಾಗಲೂ ಒಂದು ರೊಟ್ಟಿಯಲ್ಲಿ ಅರ್ಧ ರೊಟ್ಟಿ ಇನ್ನೊಬ್ಬರಿಗೆ ಹಂಚಿ ನಾವು ತಿನ್ನುವುದೇ ಕನ್ನಡಿಗರ ಸಂಸ್ಕೃತಿ. ಬಹುಶಃ ಆ ಸಂಸ್ಕೃತಿಯನ್ನ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪಲ್ಲವಿ ಮೇಡಮ್ ಅವರು, ಜೊತೆಗೆ ನಮ್ಮ ಮನೋಜ್ ಕುಮಾರ್ ಅವರು ಮಾಡಿದ್ದಾರೆ ಅಂತ ನನಗೆ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಕಲ್ಯಾಣ ಕರ್ನಾಟಕದ ಪ್ರತಿಭೆಯನ್ನ ಇಡೀ ರಾಜ್ಯ ಮಟ್ಟದಲ್ಲಿ ಗುರುತು ಮಾಡಿ ತಮ್ಮದೇ ಆದಂಥ ಕೈಲಾದಷ್ಟು ಸಹಕಾರವನ್ನ ಮಾಡಿ ಕನ್ನಳ್ಳಿಯ ಕೀರ್ತಿಯನ್ನ ಇವತ್ತು ಹೆಚ್ಚಿಗೆ ಮಾಡಿದಂಥ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ ಮೇಡಮ್ ಮತ್ತು ಮನೋಜ್ ಅವರೇ. ತನ್ನಿಮಿತ್ತ ಈ ಅಭಿನಂದನಾ ಸಮಾರಂಭ, ಸನ್ಮಾನದ ಈ ಸಮಾರಂಭ, ಇದು ತವರಿನ ಸಿರಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನನಗೆ 1000 ಮಂದಿ ಬಂಗಾರ ಬೆಳ್ಳಿ ಕೊಟ್ಟು ಏನೆಲ್ಲ ಸಂಭ್ರಮ ಮಾಡಬಹುದು, ತವರ ಮನೆಯಲ್ಲಿ ಅದೇ ಪುಡಿಕಾರ ರೊಟ್ಟಿ ಕೊಡ್ಲಿ, ಅದೇ ಹರಿದು ಒಂದು ಆ ಕುಬ್ಸ ಕೊಡ್ಲಿ, ಸೀರೆ ಕೊಡ್ಲಿ, ಇದು ಹೆಂಗ್ ವಜ್ರ ಆಗಿ ಆಗ್ತದಲ್ಲ, ಮಲ್ಲಮ್ಮಕ್ಕ ಕೂಡ ಅಷ್ಟೇ ಇವತ್ತು ಬಹಳ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಮಲ್ಲಮ್ಮಕ್ಕ ನಿಮ್ಮ ಜೀವನ ಸಾರ್ಥಕ ಅಂತ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೀವಿ. ಇಡೀ ಊರ್ ಜನರೇ ಬಂದು ನಿಮ್ ಪ್ರೀತಿಯಿಂದ ಇಲ್ಲಿ ನಿಂತಾಗ ಇದಕ್ಕಿಂತ ಭಾಗ್ಯ ಏನೂ ಬೇಕಾಗಿಲ್ಲ. ಬಹಳಷ್ಟು ಜನರು ನಾವು ನೋಡ್ತಾ ಇದ್ದೀವಿ, ಅಲ್ಲೇ ಪಕ್ಕದ ಮನ್ಯಾಗ ಯಾರಿದ್ದಾರೆ ಗುರ್ತಾಗಲ್ಲ, ಅಲ್ಲಿ ಹೊರಗೆ ಯಾರಿದ್ದಾರೆ ಗುರ್ತಾಗಲ್ಲ, ಬಂದ್ರೆ ಜಲ್ದಿ ಬಾ ಅಂತ ಕರೆಯೋದಲ್ಲ, ಕೂಡಂತ ಅನ್ನೋದಿಲ್ಲ. ಒಬ್ಬೊಬ್ಬರಿಗೆ ಹಾರನೇ ಬೀಳೋದಿಲ್ಲ, ಬಾ ಅನ್ನೋದಲ್ಲ, ಸತ್ತಾಗೆ ಒಂದ್ಸಲ ಹಾರ ಹಾಕಿರ್ತಾರೆ ಬೇಕು ಬೇಡ ಅಂತ ಬೈದು. ಆದ್ರೆ ಇದ್ದಾಗ ಇವತ್ತಿಂದ ಏನು ಪ್ರೀತಿ ಗಳಿಸಿ ಇಡೀ ಊರಿನ ಎಲ್ಲ ಸಮುದಾಯದ ಬಂದು ನಿಮಗೆ ಸನ್ಮಾನ ಮಾಡ್ತಾ ಇದಾರಲ್ಲ, ಇದಕ್ಕಿಂತ ದೊಡ್ಡದು ಯಾವುದಲ್ಲ.
ಅವರನ್ನು ಎತ್ತಿ ಹಿಡಿದಂತ ಈ ಕನ್ನೊಳ್ಳಿ ಗ್ರಾಮಕ್ಕೆ ಒಬ್ಬ ಕನ್ನಡದ ಸೇವಕನಾಗಿ ಹೃದಯಪೂರ್ವಕವಾಗಿ ನಮಗೆ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ತಾವು ಕುಳಿತಿರ್ಬೋದು, ನಿಂತಿರ್ಬೋದು, ಅನೇಕರು ನಾನು ನೋಡದೆ ಬಹಳ ಮಂದಿ ಕುರ್ಚಿ ಇಲ್ಲ. ನಾವು ಅತಿಥಿಯಾಗಿ ಬಂದೀವಿ, ಬಹುಶಃ ನಮಗೆಲ್ಲ ಕುರ್ಚಿಗಳು ಸಿಕ್ಬಿಟ್ಟು ಬಹಳ ಸರಳ, ನಿಂದ್ರಬೇಕಾದ್ರೆ ಕಷ್ಟ ಆಗಿದೆ. ಬಹುಶಃ ನಮಗಿನ ಹೆಚ್ಚಿನ ಮಹತ್ವದ ಶಕ್ತಿಗಳು ನಿಮ್ಮಲ್ಲಿವೆ. ಆ ಶಕ್ತಿಗೆ, ಕನ್ನಡದ ಭಕ್ತಿಗೆ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸಿ ಈ ಅಭಿನಂದನಾ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ದಿವ್ಯ ಸಾಹಿತ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಬ್ರ ಸೂಗೂರೇಶ್ವರ ಶಿವಾಚಾರ್ಯರ ಪಾದಗಳಿಗೆ ಶರಣಾರ್ಥಿಗಳನ್ನ ಸಲ್ಲಿಸಿ, ಅನೇಕ ಪೂಜ್ಯರು ಊರಿನ ಗುರುಗಳು ಹಿಡ್ಕೊಂಡು ಎಲ್ಲರೂ ಕೂಡ ಶರಣರು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಶರಣಾರ್ಥಿ. ನಮ್ಮ ಪಾಟೀಲ್ ಸಾಹೇಬರಿಗೆ, ಗೌಡ್ರಿಗೆ ಮತ್ತು ನಮ್ಮ PSI ಸಾಹೇಬರಿಗೆ. ಜೊತೆಗೆ ಈ ಕಾರ್ಯಕ್ರಮ ಆಗ್ಬೇಕಾದ್ರೆ ಬಹಳಷ್ಟು ಒಂದು ಶ್ರಮ ಇದೆ ಎಲ್ಲರಿಗೆ. ಪ್ರಕಾಶ್ ಕನ್ನಡಿಯವರೇ ನಾನು ಬಹಳ ಇಷ್ಟವಾಗಿರ್ತಕ್ಕಂಥ ಪ್ರೀತಿ ನನ್ನ ಸೋದರ. ಮಲ್ಲಮ್ಮಕ್ಕ ಹೆಂಗೆ ಈಗ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ಎಷ್ಟು ಪ್ರಚಾರ ಆದರೂ ಬಹುಶಃ ರಾಜ್ಯ ಮಟ್ಟದಲ್ಲಿ ಪರಿಷತ್ತಿನ ಒಬ್ಬ ಸದಸ್ಯರಾಗಿ ಅನೇಕ ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡಿ ಇವತ್ತು ನಮಗೆಲ್ಲ ಇಲ್ಲಿ ಕರೆಸಿದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥದ್ದು ನಮ್ಮ ಸಗರನಾಡು ಪ್ರತಿಷ್ಠಾನದ ನಾಯಕ ಪ್ರಕಾಶ್ ಕನ್ನಡಿ ಅವರಿಗೆ ನಾವೆಲ್ಲ ಧನ್ಯವಾದಗಳನ್ನು ಹೇಳಬೇಕು. ಆತನ ಬಲ್ಲಿರ್ತಕ್ಕಂಥ ಪ್ರೀತಿ, ಕರುಣೆ, ಅವರ ಮಾತು ಬಹುಶಃ ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಕಾರಣ ಪ್ರಕಾಶ್ ಕನ್ನಡಿ ಅವರ ಒಂದು ಪ್ರೀತಿನೇ ಬಹಳ ಬಲವಾದ ಕಾರಣ ಅಂತಕ್ಕಂಥ ಮಾತನ್ನ ಹೇಳಿ, ಬಹಳ ಇಲ್ಲಿ ಅನೇಕ ನಮ್ಮ ಕಲಾವಿದರೆಲ್ಲ ಬಂದಿದ್ದೀರಿ. ಬೆಂಗಳೂರಿನಿಂದ ಆಗಿರ್ಬೋದು, ಉತ್ತರ ಕರ್ನಾಟಕದಿಂದ ಆಗಿರ್ಬೋದು, ಸಿಂದಿಗೆ ಆಗಿರ್ಬೋದು, ಬಹುಶಃ ಅವೆಲ್ಲ ನಮ್ಮ ಕಲಾ ಬಳಗಕ್ಕೆ ಯಾವತ್ತು ಊರಿನ ನನ್ನ ಗಣ್ಯ ವ್ಯಕ್ತಿಗಳಿಗೆ, ಮುದ್ದು ಮಕ್ಕಳಿಗೆ ನೋಡ್ರಿ, ಮಕ್ಕಳದು ನಾವು ಪವಾಡ ಹೇಳಲೇಬೇಕಾಗಿಲ್ಲ. ಮಕ್ಕಳಿಂದಲೇ ನಟನೆಯನ್ನ ಮಾಡಿ ವಿಶ್ವಕ್ಕೆ ಪರಿಚಯ ಆಗಿರ್ತಕ್ಕಂಥ ವ್ಯಕ್ತಿ ಯಾರಾದ್ರಿದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂತಕ್ಕಂಥದ್ದು ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ನಾವು ಪುನೀತ್ ರಾಜ್ಕುಮಾರ್ ಅವರಿಗೆ ಬಹಳಷ್ಟು ಅವ್ರು ಬದುಕಲಿಲ್ಲ ಕರೆ, ಅವ್ರು ಮಾಡಿದಂತ ಸಾಧನೆ ಇವತ್ತು ನಾವು ಕೂಡ ನೆನೆಸ್ತಾ ಇದ್ದೀವಿ. ನಿಮ್ಮಾಗೆ ಮಕ್ಕಳಾಗಿ ಬೆಳೆದ್ರು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು ಅಂತ ಹಾಡನ್ನ ಹಾಡಿದಂತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇವತ್ತೆಲ್ಲರೂ ನಾವು ನೆನೆಸ್ತಾ ಇದ್ದೀವಿ. ಯಾಕಂದ್ರೆ ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀವೇ ರಾಜಕುಮಾರ, ಹೌದಲ್ರಿ? ಅಂತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಲ್ಲಿ ಯಾವ ಗುಣಗಳಿದ್ವು ಆ ಗುಣಗಳೆಲ್ಲ ನಿಮ್ಮೆಲ್ಲರಲ್ಲಿ ಕಾಣ್ತಾ ಇದ್ದೀನಿ. ಹೀಗಾಗಿ ನಿಮಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ, ವಿದ್ಯುನ್ಮಾನದ ಎಲ್ಲ ನನ್ನ ಸೋದರರಿಗೆ, ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಸೋದರರಿಗೆ, ಯಾವತ್ತೂ ಸೌಂಡ್ ವ್ಯವಸ್ಥೆ ಜೀವ ಕಳೆ, ಇದಕ್ಕೆ ಏನಾದರೂ ಕಂಠ ಎತ್ತಿದ್ದಿದ್ದಿಲ್ಲ ಅಂದ್ರೆ ನಾವು ಗಂಟೆ ಬಾರಿಸ್ಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ಕೂಡ ಇವತ್ತೇನು ತಾವು ಲಾಸ್ಟಿಗೆ ನಾವು ಎದ್ದೋದ್ರೂ ಕೂಡ ಯಾರು ಕಸವನ್ನ ತೆಗಿತಿರಲ್ಲ ಅವ್ರದ್ದು ಕೂಡ ಕನ್ನಡದ ಸೇವೆ. ಆ ನಿಟ್ಟಿನಲ್ಲಿ ಆಳದಿಂದ ಅರಸರವರೆಗೆ ನಿಮ್ಮ ಸೇವಕನಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಊರಿನ ಅಕ್ಕ ತಂಗಿಯರಿಗೆ ಸಮಯ ನಾನು ತಗೋಲ್ಲ, ಈಗಾಗಲೇ ನಮ್ಮ ಎಲ್ಲ ಕಲಾವಿದರು ಚೆನ್ನಾಗಿ ಮಾತಾಡಿದ್ದಾರೆ. ಹೃದಯಪೂರ್ವಕವಾಗಿ ನೀವು ಅಭಿನಂದನಾ ಸಮಾರಂಭವನ್ನು ಇಟ್ಟಿದ್ದೀರಿ, ಬಹಳ ಖುಷಿ ಆಯಿತು. ನನಗೂ ಕೂಡ ನಿನ್ನೆನೇ ಒಂದು ಸಿನಿಮಾವನ್ನ ನಾವು ಬಹುಶಃ ನಮ್ಮ ಡಾಲಿ ಧನಂಜಯ ಅವರು ನಿನ್ನೆ ಬೆಂಗಳೂರಿನಲ್ಲಿದ್ದೀವಿ, ಗತವೈಭವ ಸಿನಿಮಾವನ್ನ ನಿನ್ನೆ ಒಂದೇ ಜೊತೆಯಾಗಿ ನೋಡಿದ್ವಿ ನಾವು. ಇವೆಲ್ಲ ಮಾತು ಬಂದಾಗ ಈ ಭಾಗದ ಬಗ್ಗೆ ಅನೇಕ ಮೆಲುಕುಗಳನ್ನ ಹಾಕಿದ್ರು. ಅನ್ನೋಷ್ಟರಲ್ಲೇ ಇವತ್ತು ನಮ್ಮ ಸೋದರ ಪ್ರಕಾಶ್ ಅವರು ಬರಲೇಬೇಕಂದ್ರು. ಬಹುಶಃ ನಾನು ಕೂಡ ಬರದಿದ್ರೆ ಇಂಥ ಪುಣ್ಯದ ಸಮಯವನ್ನು ನಾನು ಕೂಡ ಕಳ್ಕೊತಾ ಇದ್ದ ನೋವು ನನಗಿರ್ತಾ ಇತ್ತು. ಅದಕ್ಕಾಗಿ ಇಲ್ಲಿಗೆ ಬಂದುದಕ್ಕೆ ಇವತ್ತೇನು ಊರಿನ ಎಲ್ಲ ಜನರ ಪರವಾಗಿ ಸನ್ಮಾನವನ್ನು ಮಾಡ್ತಾ ಇದ್ದೀರಿ, ನಿಮ್ಮ ದೊಡ್ಡ ಗುಣ ಅದು, ದೊಡ್ಡ ಗುಣ. ಯಾಕಂದ್ರೆ ನಾವು ಬೆಳೆದು ನಮ್ಮವರನ್ನ ಬೆಳೆಸ್ಬೇಕು, ನಮ್ಮವರನ್ನ ಉಳಿಸ್ಬೇಕು. ಆ ಕೆಲಸವನ್ನ ಈ ಭಾಗದಲ್ಲಿ ಕನ್ನಳ್ಳಿ ಗ್ರಾಮ ಮಾಡ್ತಾ ಇದೆ. ಅದಕ್ಕೆ ಎಲ್ಲ ಒಂದು ಸಮಾಜಕ್ಕೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮಗಳು ನಡಲಿ, ಯಾವತ್ತು ನಾವು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ನುಡಿ ಸೇವೆಗೆ ನಾನು ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.